ದಶಕದ ಮಹಾಯುದ್ದಕ್ಕೆ ರಣಕಹಳೆ ಮೊಳಗಿಸಿದ ಮಹಾಕ್ಷತ್ರಿಯ. ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕಾಯಮಾತಿ ಕುರಿತು 3 ದಶಕಗಳಿಂದಲೂ ಸೌಜನ್ಯದಿಂದ ಬೇಡಿಕೊಂಡರೂ, ಪ್ರತಿಭಟಿಸಿದರೂ, ಪಾದಯಾತ್ರೆ ಮಾಡಿದರೂ ಯಾವ ಸರ್ಕಾರಗಳು ಶಾಶ್ವತ ಪರಿಹಾರ ನೀಡುವ ಮನಸ್ಸು ಮಾಡಲಿಲ್ಲ. ಬದಲಿಗೆ ವೇತನವನ್ನು ಸ್ವಲ್ಪ ಹೆಚ್ಚಿಸಿ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿ ಜಾರಿಕೊಂಡವು. ಅತಿಥಿ ಉಪನ್ಯಾಸಕರಿಗೂ ಹೆಂಡತಿ ಮಕ್ಕಳು, ತಂದೆ ತಾಯಿ, ಸಹೋದರ ಸಹೋದರಿಯರಿದ್ದಾರೆಂಬ ಕನಿಷ್ಠ ಕಾಳಜಿ ಇಲ್ಲದೆ ಕಳೆದ 2.5 ದಶಕಗಳಿಂದ ಬಳಸಿ ಬಿಸಾಡುವ ಕೆಲಸ ಮಾಡುತ್ತಿರುವ ಉನ್ನತ ಶಿಕ್ಷಣ ಇಲಾಖೆಯ ಸಚಿವರು, ಮುಖ್ಯಮಂತ್ರಿಗಳು ಸುಮಾರು 11,000 ಅತಿಥಿ ಉಪನ್ಯಾಸಕರ ಮರಣ ಶಾಸನಕ್ಕೆ ಮುನ್ನುಡಿ ಬರೆಯಲು ಹೊರಟಂತೆ ಕಾಣುತ್ತಿದೆ. ವಿಶ್ವವಿದ್ಯಾಲಯದ ಧನಸಹಾಯ ಆಯೋಗದ ನಿಯಮಾವಳಿಗಳ ಪ್ರಕಾರ ಅರ್ಹತೆ ಪಡೆದ, ಅಂದರೆ ಡಾಕ್ಟರೇಟ್ ಮತ್ತು ಅರ್ಹತಾ ಪರೀಕ್ಷೆಗಳನ್ನು ಪಾಸಾದ ಅತಿಥಿ ಉಪನ್ಯಾಸಕರು ಅರ್ಹತೆ ಪಡೆಯದ ಅತಿಥಿ ಉಪನ್ಯಾಸಕರೆಂಬ ಭೇದ ಭಾವ ಮಾಡಿ ಉದ್ಯೋಗ ನೀಡದೆ ಒಡೆದಾಳುವ ನೀತಿ ಅನುಸರಿಸುತ್ತಿದೆ. ಈಗ ನ್ಯಾಯಾಲಯದ ಆದೇಶವೆಂಬ ನೆಪವೊಡ್ಡಿ ಸಂದರ್ಶನ ನಡೆಸಿ ಯುಜಿಸಿ ನಿಯಮಗಳ ಪ್ರಕಾರ ಅರ್ಹತೆ ಪಡೆಯದಿರುವ ಅತಿಥಿ ಉಪನ್ಯಾಸಕರ ಕುಟುಂಬಕ್ಕೆ ಸಾಮೂಹಿಕವಾಗಿ ಬೆಂಕಿ ಹಚ್ಚಲು ತಯಾರಿ ನಡೆಸಿದೆ. ಮೊದಮೊದಲು ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲ್ ಮತ್ತು ಉನ್ನತ ಶಿಕ್ಷಣ ಸಚಿವರಾದ ಎಂಸಿ ಸುಧಾಕರ್ ಯಾರಿಗೂ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತೇವೆಂಬ ಭರವಸೆಗಳನ್ನು ನೀಡಿದ್ದರಾದರೂ ಈಗ ಸುದೀರ್ಘ ಸೇವೆ ಸಲ್ಲಿಸಿರುವ ಯುಜಿಸಿ ಅರ್ಹತೆ ಪಡೆಯದ ಉಪನ್ಯಾಸಕರನ್ನು ಹೊರದೊಬ್ಬಿ ಯುಜಿಸಿ ಅರ್ಹತೆ ಪಡೆದ ಅತಿಥಿ ಉಪನ್ಯಾಸಕರ ಜ್ಯೇಷ್ಠತಾ ಪಟ್ಟಿ ಬಿಡುಗಡೆ ಮಾಡಿ ಇದೇ ಸೋಮವಾರದಿಂದ ಸಂದರ್ಶನ ನಡೆಸಿ ಸುಮಾರು 5,600 ಜನ ಸುದೀರ್ಘ ಸೇವೆ ಸಲ್ಲಿಸಿದ ಹಿರಿಯ ಅನುಭವಿ ಉಪನ್ಯಾಸಕರ ಮರಣ ಶಾಸನ ಬರೆಯಲು ಮುಂದಾಗಿರುವುದು ನಿಜಕ್ಕೂ ಅಮಾನವೀಯವಾದ ನಡೆಯಾಗಿದೆ. ಇಲ್ಲಿಯವರೆಗೂ ವಿನಯಪೂರ್ವಕವಾಗಿ ಸ್ಪಂದಿಸುತ್ತಿದ್ದ ಪ್ರತಿಭಟನಾ ಚತುರ ಚೂಡಾಮಣಿ ರಾಜ್ಯಾಧ್ಯಕ್ಷ ಎಚ್.ಆರ್. ಕಲ್ಮನಿ ಈಗ ಸರ್ಕಾರದ ನಿರ್ದಯಿ ನಡೆಯ ವಿರುದ್ಧ ಇದೇ ಮಂಗಳವಾರ ಅತಿಥಿ ಉಪನ್ಯಾಸಕರ ಮಹಾ ಪ್ರತಿಭಟನೆಗೆ ರಣಕಹಳೆ ಮೊಳಗಿಸಿದ್ದಾರೆ. ಸರ್ಕಾರ ಈ ಕೂಡಲೇ ಸಂದರ್ಶನವನ್ನು ನಿಲ್ಲಿಸಬೇಕು, ಇಲ್ಲವೇ ಯುಜಿಸಿ, ನಾನ್ ಯುಜಿಸಿ ಉಪನ್ಯಾಸಕರೆಂಬ ಭೇದಭಾವ ಮಾಡದೆ ಎಲ್ಲರಿಗೂ ಈ ಹಿಂದಿನ ಮಾನದಂಡಗಳ ಪ್ರಕಾರ ಸಂದರ್ಶನ ನಡೆಸಿ ಉದ್ಯೋಗ ಭದ್ರತೆ ನೀಡಬೇಕು. ಇಲ್ಲವಾದರೆ ಗದಗ ಜಿಲ್ಲಾಡಳಿತದ ಮುಂದೆ ರಾಜ್ಯದ ಮೂಲೆ ಮೂಲೆಗಳಿಂದ ಅತಿಥಿ ಉಪನ್ಯಾಸಕರು ಸಾಗರೋಪಾದಿಯಲ್ಲಿ ಹರಿದು ಬಂದು ಪ್ರತಿಭಟಿಸಿ ನ್ಯಾಯ ಪಡೆಯಲೇಬೇಕೆಂಬ ಕರೆ ಸಾವಿರಾರು ಅತಿಥಿ ಉಪನ್ಯಾಸಕರಲ್ಲಿ ನೂರಾನೆ ಬಲವನ್ನು ತುಂಬಿದೆ. ಸುಮ್ಮನಿದ್ದ ಸಿಂಹವನ್ನು ಕೆಣಕುವುದಲ್ಲ ಶೂರತನ, ಸಿಡಿದೆದ್ದ ಸಿಂಹವನ್ನು ಕಟ್ಟಿಹಾಕುವುದೇ ನಿಜವಾದ ಶೂರತ್ವ. ಸಿಂಹದೊಂದಿಗೆ ಸಿಂಹದ ಮರಿಸೈನ್ಯವೂ ಗದುಗಿಗೆ ಬರುತ್ತಿದೆ. ಕಟ್ಟಿಹಾಕುವುದಾದರೆ ಕಟ್ಟಿಹಾಕಿ. ಇಲ್ಲಿ ನ್ಯಾಯ ಸಿಗದಿದ್ದರೆ ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಹಾಕಲಿದೆ. ನ್ಯಾಯಾಲಯ ನೀಡುವ ಯುಜಿಸಿಯ ಆದೇಶಗಳನ್ನು ಪಾಲಿಸುವುದಾದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಸರ್ಕಾರದ ಸಂಸ್ಥೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ 10 ವರ್ಷ ಮೇಲ್ಪಟ್ಟು ಸೇವೆ ಸಲ್ಲಿಸಿದ ನೌಕರರನ್ನು ಕಾಯಂಗೊಳಿಸಬೇಕು.
ಅತಿಥಿ ಉಪನ್ಯಾಸಕರ ಒಂದು ತಾಸಿನ ಬೋಧನೆಗೆ 1500 ರೂಪಾಯಿ ಗೌರವಧನ ನೀಡಬೇಕೆಂಬ ಆದೇಶ, ಶೇಕಡ 20ರಷ್ಟು ಮಾತ್ರ ಅತಿಥಿ ಉಪನ್ಯಾಸಕರನ್ನು ಸೇವೆಗೆ ತೆಗೆದುಕೊಳ್ಳಬೇಕು, ಅದು ಅಲ್ಪಾವಧಿಗೆ ಎಂಬ ಆದೇಶ, ಪಿಎಫ್, ಆರೋಗ್ಯ ಯೋಜನೆ, ಭದ್ರತೆ ನೀಡಬೇಕೆಂಬ ಆದೇಶಗಳು ನ್ಯಾಯಾಲಯ ಮತ್ತು ಯುಜಿಸಿಗಳಿಂದಲೇ ಬಂದವುಗಳಲ್ಲವೇ? ಇವುಗಳನ್ನು ಪಾಲಿಸುತ್ತಿದ್ದೀರಾ? ಇಷ್ಟು ವರ್ಷ ಗಾಣದೆತ್ತಿನಂತೆ ದುಡಿಸಿಕೊಂಡು ವಯಸ್ಸಾದ ಪಶುವನ್ನು ಕಟುಕನಿಗೆ ನೀಡುವಂತೆ ವಯಸ್ಸಾದ ಹಿರಿಯ ಅತಿಥಿ ಉಪನ್ಯಾಸಕರನ್ನು ಬೀದಿಗೆ ಬಿಟ್ಟರೆ ಅವರನ್ನೇ ನಂಬಿದ ಕುಟುಂಬದ ಪಾಡೇನು? ಕಿಂಚಿತ್ತೂ ಕರುಣೆಯಿಲ್ಲವೇ? ಕೇರಳ, ಆಂಧ್ರ, ದೆಹಲಿ, ಪಶ್ಚಿಮ ಬೆಂಗಾಲ್ ಮುಂತಾದ ರಾಜ್ಯ ಸರ್ಕಾರಗಳಿಂದಾದ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆ ನೀಡುವ ಕೆಲಸ ಕರ್ನಾಟಕ ರಾಜ್ಯದಿಂದ ಏಕೆ ಆಗುತ್ತಿಲ್ಲ? ಕರ್ನಾಟಕಕ್ಕೆ ಬೇರೆ ಸಂವಿಧಾನವಿದೆಯೇ ಅಥವಾ ಸಾವಿರಾರು ಅತಿಥಿ ಉಪನ್ಯಾಸಕರ ಮೇಲೆ ನಿಮಗೆ ದ್ವೇಷವಿದೆಯೇ ಎಂದು ತೂಗುಗತ್ತಿಯ ಬುಡದಲ್ಲಿ ನಿಂತ ಅತಿಥಿ ಉಪನ್ಯಾಸಕರು ಪ್ರಶ್ನಿಸುತ್ತಿದ್ದಾರೆ. ಹೌದು, ಅಹಿಂದದ ಹರಿಕಾರ, ಭಾಗ್ಯಗಳ ಸರದಾರ, ಗ್ಯಾರಂಟಿಗಳ ಸೂತ್ರಧಾರ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗ ಬಿಜೆಪಿಯವರಿಗೆ ಮೇಜುಗುದ್ದಿ ಕೇಳಿದರು, C&R ತಿದ್ದುಪಡಿ ಮಾಡಿ ಭದ್ರತೆ ನೀಡಬಹುದಲ್ವಾ, ನಿಮಗೆ ಇಚ್ಛಾಶಕ್ತಿ ಇಲ್ಲ ಎಂದು ಗುಡುಗಿದವರ ಕೈ ಈಗ್ಯಾಕೆ ನಡುಗುತ್ತಿದೆ? ಬರೀ ನಿಮ್ಮ ಗರ್ಜನೆ ಭಾಷಣದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಮಾತ್ರನಾ? ಸಿದ್ದರಾಮಯ್ಯನವರೇ, ದಯವಿಟ್ಟು ಸಾವಿರಾರು ಅತಿಥಿ ಉಪನ್ಯಾಸಕರ ಬಾಳಿಗೆ ಭದ್ರತೆ ನೀಡಿ ಬೆಳಕಾಗಿ, ನಮ್ಮನ್ನು ಹೊರಹಾಕಿ ಸುಡುವ ಬೆಂಕಿಯಾಗಬೇಡಿ ಎಂದು ಅತಿಥಿ ಉಪನ್ಯಾಸಕರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಅತಿಥಿ ಉಪನ್ಯಾಸಕರ ಪಾಲಿನ ಕಣ್ಮಣಿ ಹನುಮಂತಗೌಡ ಕಲ್ಮನಿಯವರು ಹೋರಾಟದ ಪಾಂಚಜನ್ಯ ಮೊಳಗಿಸಿದ್ದಾರೆ. ನಮ್ಮ ನ್ಯಾಯೋಚಿತವಾದ ಬೇಡಿಕೆಗಳನ್ನು ಈಡೇರಿಸಿ ಬದುಕಿಗೆ ಭದ್ರತೆ ನೀಡಿ.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ನಿನ್ನೆ ದಿವಸ ನಾನು ನಿಮಗೆ ಹೋರಾಟದ ಕುರಿತು ಹೇಳಿದ್ದೆ. ಆದರೆ ಅನಿವಾರ್ಯ ಕಾರಣದಿಂದ ಅದು ಮುಂದೂಡಲಾಗಿದೆ. ಅಂದರೆ 25-11-2025ರಂದು, ಅಂದರೆ ಮಂಗಳವಾರ ದಿವಸ ಗದಗ ಜಿಲ್ಲಾಡಳಿತ ಕಚೇರಿ ಎದುರು ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ತಮ್ಮ ಕುಟುಂಬ ಸಮೇತ, ಅದು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಲ್ಲರೂ ಸೇರಿ ನಮ್ಮ ಹೋರಾಟಕ್ಕೆ ಒಂದು ಒಗ್ಗಟ್ಟಿನ ಮೂಲಕ ಹೋರಾಟ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊತೇನೆ. ನಿಮ್ಮೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ನಮ್ಮ ಗದಗ ಜಿಲ್ಲೆಯ ಅತಿಥಿ ಉಪನ್ಯಾಸಕರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಯಾವ ಕುಂಟು ನೆಪ ಹೇಳದೆ ತಮ್ಮ ತರಗತಿಯನ್ನು ಬಹಿಷ್ಕರಿಸಿ ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕಾಗಿದೆ. ಇವಾಗ ಗದಗನಲ್ಲೇ ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ, ತಮಗೆಲ್ಲ ಗೊತ್ತಿರುವಂತೆ ಈ ಹಿಂದನೂ ಕೂಡ ನಾನು ಹೇಳಿದ್ದೆ, ಇದು ನರಗುಂದ ಬಂಡಾಯ ಆಗ್ತಿದೆ ಅನ್ನುವಂಥ ಮಾತನ್ನ ಹೇಳಿದ್ದೆ. ಅದು ಕಾಲ ಸಮೀಪಿಸ್ತಾ ಇದೆ ಅಂತ ನಾನು ಮನವರಿಕೆ ಮಾಡಿಕೊಡ್ತೇನೆ. ಹಾಗಾಗಿ ಇದು ಕಾನೂನು ತಿದ್ದುಪಡಿ ಆಗಬೇಕು, ವಿಶೇಷ ಕಾನೂನು ರೂಪಿಸಿ ನಮಗೆ ಒಂದು ಸೇವಾ ಭದ್ರತೆ ಕೊಡಬೇಕು ಅಥವಾ ಕಾಯಮಾತಿ ಮಾಡಬೇಕಂತ ನಮ್ಮೆಲ್ಲರ ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಾ ಇದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ದಯವಿಟ್ಟು ಮಂಗಳವಾರ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಗದಗ ಗಡಗಡಗಡ ನಡಗಬೇಕು, ಆ ಥರ ಇದು ಹೋರಾಟ ಆಗ್ಬೇಕಂತ ಈ ಮೂಲಕ ತಿಳಿಪಡಿಸ್ತಾ, ಒಂದು ವೇಳೆ ಇಲ್ಲಿ ಪರಿಹಾರ ಆಗದೇ ಇದ್ರೆ ಮತ್ತೆ ಬೆಳಗಾವಿಯ ಅಧಿವೇಶನಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಬರ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಭುವನೇಶ್ವರಿ.